ಇಷ್ಟುದ್ದ ಬರ್ತದೆ.
ಇನ್ನೂ ಐತೆ.
ಇಲ್ಲೇ ಹರ್ಷಕ್ ಬಂದಿದ್ವಿ ನೋಡ್ರಿ. ಸೊ ಇಲ್ಲೇ ತಗೊಂಡ್ವಿ ನಾವು. ಸಣ್ಣದೈತಿ. ಸೊ ಎಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಯೂಸ್ ಮಾಡಿದ್ರ ಆಯ್ತ. ಇವಾಗ ಸ್ವಲ್ಪ ಅಂಗಡಿಗೆ ಹೋಗಿ ಬಂದ್ರ ಆಯ್ತಾ ಅಂತ ಹೇಳಿ ಹೊಂಟೀವಿ. ಈ ತರ ಕುಚ್ಚ ಅಂತಾರಲ್ಲ, ಸೊ ಅದು ಡಿಸೈನು ಬಂದೈತಿ ನೋಡ್ರಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತ ನಾನು ರ್ಯಾಂಡಮ್ ಆಗಿ ಲಾಗ್ ಮಾಡತ್ತೀನಿ. ಇದು ಡೈಲಿ ಲಾಗ್ ಅಂತಾನೂ ಹೇಳ್ಬೋದು. ಸೊ ಇವಾಗ ನಾವು ಮಾರ್ಕೆಟಿಗೆ ಹೊಂಟೀವಿ, because ನಾನು ಟ್ರೈಪೋಡ್ ತಗೊಳೋದಿತ್ತು. ನಾನು ದಾಂಡೇಲಿ ಒಳಗೆ ಅದನ್ನ ಕಳ್ಕೊಂಬಂದ್ಬಿಟ್ಟಿವಿ ಮೊನ್ನೆ. ಸೊ ಹಂಗಾಗಿ ಈ ಸತಿ ಒಂದು ಟ್ರೈಪೋಡ್ ಬೇಕು ಚಲೋದ ಅಂತೇಳಿ. ಆಲ್ರೆಡಿ ನನ್ನ ಹತ್ರ ಐತಿ, ಬಟ್ ಅದು ಉದ್ದ ಇಲ್ಲ, ಅಷ್ಟೊಂದು ಉದ್ದಿಲ್ಲ, ಫೀಟ್ ಜಾಸ್ತಿ ಇಲ್ಲ, ಸಣ್ಣದೈತಿ. ಸೊ ಹಂಗಾಗಿ ನಂಗೆ ಅದು ಕರೆಕ್ಟ್ ಆಗತ್ತಿಲ್ಲ. ಸೊ ಅದ್ರ ಸಂಬಂಧ ಒಂದು ಹೊಸ ತಗೊಂಬಂದ್ರ ಆಯ್ತು ಅಂತ. ಲಾಸ್ಟ್ ಟೈಮ್ ನಾವು ಹರ್ಷ ಒಳಗ ತಗೊಂಡಿದ್ವಿ. ಹರ್ಷ ಅಂದ್ರೆ ಹುಬ್ಳಿವರೆಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತೈತಿ ನೋಡ್ರಿ. ಅಲ್ಲಿ ಎಲ್ಲಾ ತರದ ಮೊಬೈಲ್ ರಿಪೇರಿ ಮಾಡ್ತಾರ, remote, tripod, ring light, so ಪ್ರತಿಯೊಂದನು ಅಲ್ಲಿ ಸಿಗ್ತಾವು. ಅಲ್ಲಿ ಹೋಗ್ಬಿಟ್ರೆ ಮುಗೀತ್ ನೋಡ್ರಿ. ಬಹಳಷ್ಟು ಅಂಗಡಿಗಳು ಅದಾವು, ಒಂದ್ ಬಿಟ್ಟು ಎರಡು ಬಿಟ್ಟು ಎಲ್ಲ ಅಂಗಡಿಗಳು ಕೇಳ್ಬೋದು. ಸೊ ನಾವು ಅಲ್ಲೇ ತಗೊಂಬಂದಿದ್ವಿ ಲಾಸ್ಟ್ ಟೈಮ್. ಸೊ ಹಂಗಾಗಿ ಈ ಸತಿನೂ ಹೋಗಿ ತಗೊಂಬಂದ್ರ ಆಯ್ತ ಅಂತ ಅನ್ಕೊಂಡು ಇವಾಗ ಹೊಂಟೇವ್ ನೋಡ್ರಿ. ಪಟಾಪಟ್ ಅಂತ ಹೋಗಿ ಟ್ರೈಪೋಡ್ ತಗೊಂಡು ಬರೋಣಂತ. ರೇಟ್ ಎಷ್ಟಾಗತ್ತ ಏನ ಅಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಂತೆ. ಆಮೇಲೆ ಹೆಂಗೈತಿ ಏನ ಎಲ್ಲಾನು ನೋಡೋಣಂತೆ. ಸೊ ನಡ್ರಿ, ಇವಾಗ ಹೋಗುನು. ಇಡೋದ್ನ ಇಷ್ಟುದ್ದ ಬರ್ತದ.
ಇನ್ನೂ ಐತೆ.
ಸಾಕ್ ಬಿಡ್ರಿ, ಸಾಕ್.
ಜಾಸ್ತಿ ಐತೆ ಮತ್ತೆ ಶೇಕ್ ಆಗ್ತದೆ.
ಇಲ್ಲೇ ಹರ್ಷಾಕ್ ಬಂದಿದ್ವಿ ನೋಡ್ರಿ. ಸೊ ಇಲ್ಲೇ ತಗೊಂಡ್ವಿ ನಾವು ಟ್ರೈಪಾಡ್ ವಿತ್ ಸೆಲ್ಫಿ ಸ್ಟಿಕ್ ಎರಡು ಐತದ. ಸೊ ಇದನ್ನ ತಗೊಂಡಿವಿ ಇಲ್ಲೇ. ಲಾಸ್ಟ್ ಟೈಮು ಇಲ್ಲೇ ತಗೊಂಡಿದ್ವಿ, ಹಾಗಾಗಿ ಈ ಟೈಮು ಇದೇ ಅಂಗಡಿ ಒಳಗೆ ತಗೊಂಡಿವಿ.
ಮೊಬೈಲ್ ಜಂಕ್ಷನ್ ಅಂತ ಐತಿ ಇಲ್ಲೇ. ಟ್ರೈಪೋಡ್ ಐತಿ ನೋಡ್ರಿ ಇಲ್ಲೇ. ಇದು ಶಾಪ್ನಾಗ ಚಲೋ ಸಿಗ್ತಾವ.
ಇವಾಗ ಜಸ್ಟ್ ಬಂದ್ವಿ ನೋಡ್ರಿ, ಟ್ರೈಪಾಡ್ ತಗೊಂಡು ಹರ್ಷ ಒಳಗ ತಗೊಂಡ್ವಿ ನಾವು. ಆ್ಯಕ್ಚುಲಿ ಇವತ್ತ ಭಾಳ ಟ್ರಾಫಿಕ್ ಇತ್ತು, ಯಾಕೆ ಏನೋ ಗೊತ್ತಿಲ್ಲ. 8:30 ಆದ್ರೂ ಟ್ರಾಫಿಕ್ ಭಾಳ ಇತ್ತು. ಸೊ ಲಾಸ್ಟ್ ಟೈಮ್ ಎಲ್ಲಿ ತಗೊಂಡಿದ್ವಿ, ಸೊ ಅದ್ ಅಲ್ಲೇ ತಗೊಂಡ್ವಿ. ಈ ಸತಿನೂ ಬೇರೆ ಶಾಪಿಗೆ ಏನೂ ಅಡ್ಡಾಡಕ್ಕೆ ಹೋಗ್ಲಿಲ್ಲ, ಜಸ್ಟ್ ಡೈರೆಕ್ಟ್ ಅದೇ ಶಾಪಿನ ಮುಂದೆ ಹೋಗಿ ತಗೊಂಬಂದ್ವಿ. ಆ್ಯಕ್ಚುಲಿ ಒಂದು ಎರಡು ಮೂರು ಸತಿ, ಎರಡು ಮೂರು ಕಡೆ ಲಾಸ್ಟ್ ಟೈಮ್ ಕೇಳಿದ್ವಿ ನಾವು, ಬಟ್ ಅವು ಯಾವ ಇಷ್ಟ ಆಗಲಿಲ್ಲ. ಸೊ ಸುಮ್ಮನೆ ಯಾಕೋ ಹುಡುಕ್ಯಾಡೋದು ಅಂತ ಹೇಳಿ ಡೈರೆಕ್ಟ್ ಅದ ಶಾಪಿಗೆ ಹೋಗಿ ಅಲ್ಲೇ ತಗೊಂಡು ಬಂದ್ವಿ. ಸೊ ಅದು ಯಾವ ಥರ ಐತಿ, ಆಮೇಲೆ ಇನ್ ಡೀಟೇಲ್ ಆಗಿ ಅದನ್ನು ಹೇಳ್ತೀನಂತೆ. ಸೊ ಇವಾಗ ಜಸ್ಟ್ ಬಂದೀವಿ. ಆ್ಯಕ್ಚುಲಿ ಇವಾಗ ಊಟ ಮಾಡ್ಬೇಕು. ನಾನು ಆಲ್ರೆಡಿ ಅಡುಗೆ ಮಾಡಿ ಇಟ್ಟ ಹೋಗಿದ್ದೆ. ಅಂದರೆ ಜಸ್ಟ್ ಪಲಾವ್ ಅಷ್ಟೇ ಮಾಡ್ಕೊಂಡಿದ್ವಿ ಇವತ್ತು, ಏನು ಬೇಡ ಅಂಥೇಳಿ ಸ್ವಲ್ಪ ಪಲಾವ್ ಮಾಡ್ಕೊಂಡು, ಆಮೇಲೆ ಸ್ವಲ್ಪ ಸಂಡ್ಗಿ ಎಲ್ಲ ಕರೆದಿದ್ದೆ. ಸೊ ಅದನ್ನೊಂದು ಸ್ವಲ್ಪ ಇವಾಗ ತಿನ್ಬೇಕು. ಪಲಾವಿನ ಜೊತೆ ಏನಾದರೂ ಇರ್ಬೇಕಲ್ರಿ ಸೈಡಾಗಿ. ಅದಕ್ಕೆ ಮೊಸರನ್ನ ಐತಿ, ಸಂಡ್ಗಿನೂ ಐತಿ, ಪಲಾವ್ ಐತಿ. ಸೊ ಇವಾಗ ಊಟ ಮಾಡ್ಬೇಕು. ಊಟ ಮಾಡಿಂದ ಆಮೇಲೆ ನಿಮ್ಗೆ ಯಾವ ಥರ ಐತಿ ಅದು ಅಂತಂದು ಅನ್ಬಾಕ್ಸ್ ಮಾಡ್ತೀನಂತೆ. ಸೊ ಇವಾಗ ಊಟ ಮಾಡೋನು. ಇಲ್ಲೇ ರೆಡಿ ಐತಿ ಪಲಾವ್. ಸೊ ಹಂಗೆ ಇಲ್ಲೇ ಸ್ವಲ್ಪ ಶಾಂಡ್ಗಿನೂ ಕರ್ದಿಟ್ಟೀನಿ. ಸೊ ಇಲ್ಲ ಐತಿ ಶಾಂಡ್ಗಿ. ಇವು ಹೆಂಗದಾವ ಅಂದ್ರೆ ಅಕ್ಕಿ ಶಾಂಡ್ಗಿ ಹಂಗೆ ಇರ್ತಾವ ನೋಡ್ರಿ. ಸೊ ಇವು ಈ ಥರ ಕಲರ್ ಶಾಂಡ್ಗಿ ಇವು. ಇವು ಆ್ಯಕ್ಚುಲಿ ಭಾರಿ ಮಸ್ತ್ ಅದಾವು ಅಕ್ಕಿ ಶಾಂಡ್ಗಿ ಇವು. ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ ಇದು. ಸೊ ಈ ಶಾಂಡ್ಗಿ ಎಲ್ಲ ಕರ್ದೈತಿ. ಆಮೇಲೆ ವೈಟ್ ಕಲರ್ ಒಂದು ಶಾಂಡ್ಗಿ ಇತ್ತು. ಸೊ ಎರಡೂ ಕಲರಿನೂ ಕರ್ದೈತಿ. ಆಮೇಲೆ ಇಲ್ಲಿ ಪಲಾವ್ನು ರೆಡಿ ಐತಿ ನೋಡ್ರಿ. ಈ ಥರ ಆಗೈತಿ. ಜಾಸ್ತಿ ಏನು ಮಸಾಲೆ ಗಿಸಾಲೆ ಏನು ಹಾಕಿರಲಿಲ್ಲ ನಾನು, ಜಸ್ಟ್ ಸ್ವಲ್ಪ ಐಟಮ್ಸ್ ಹಾಕಿ ಮಾಡಿದ್ದೆ. ಸೊ ಮಸಾಲೆ ಎಲ್ಲ ಬೇಡ ಅಂತೇಳಿ. ಸೊ ಇವಾಗ ಹಾಕ್ಕೊಡೋಣಂತ ಇವರಿಗೆ. ಪಲಾವ್ ಹಾಕ್ಕೊಡ್ತೀನಿ ಇವರಿಗೆ. ಇಲ್ಲಿ ಆಲ್ರೆಡಿ ರೆಡಿ ಐತೆ, ಅವನ್ನೆಲ್ಲ ರೆಡಿ ಐತಿ. ಇವಾಗ ಇವತ್ತ ಡಿನ್ನರ್ ಲೈಟಾಗಿ ಇರಲಿ ಅಂತ ಹೇಳಿ ಜಸ್ಟ್ ರೈಸ್ ಅಷ್ಟ ಮಾಡ್ಕೊಂಡಿವಿ ನಾವು ನೋಡ್ರಿ.
ಸಾಕು.
ಸಾಕಾ? ಸಾಕಂತ ಇಷ್ಟ. ಸೊ ಇವಾಗ ಪಲಾವ್ ಎಲ್ಲ ಹಾಕಿದಾತು. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಶಾಂಡ್ಗಿ ಏನು ಕರ್ದಿದ್ದೆ ಅಂದ್ನೆಲ್ಲ, ಸೊ ಒಂದೊಂದೆರಡು ಹಾಕ್ತೀನಿ. ಸೊ ಈ ಶಾಂಡ್ಗಿ ಇಷ್ಟ ಆಗ್ತಾವೆ ನೋಡ್ರಿ ನಂಗಂತೂ. ಅವಾಗೆಲ್ಲ ಈ ಥರನ ಮಾಡ್ತಿದ್ರು, ಈಗ ಮತ್ತೆ ಡಿಸೈನ್ ಡಿಸೈನ್ ಆಗಿ ಬೇರೆ ಬೇರೆ ಥರ ಎಲ್ಲ ಭಾಳ ಬಂದ್ಬಿಟ್ಟಾವ ಈಗ. ಆಮೇಲೆ ಮೊಸರು ಹಾಕ್ತೀನಿ. ಆ್ಯಕ್ಚುಲಿ ಕಟ್ ಮಾಡಿಲ್ಲ, ಸರಿ ಇದನ್ನ ಕಟ್ ಮಾಡ್ಕೊಳ್ಳೋಣ ನಾನು ಸ್ವಲ್ಪ. ಇವಾಗ ತೆಗಿಯಾಕತ್ತೀನಿ ಇನ್ನು ಮೊಸರು. ಸೊ ಇವಾಗ ಡಿನ್ನರ್ ಎಲ್ಲ ರೆಡಿ ಆಯ್ತು ನೋಡ್ರಿ. ಇವಾಗ ಇವ್ರಿಗೆ ಊಟ ಕೊಟ್ಟು ನಾನು ಊಟ ಮಾಡಿ ಅದಾದ್ಮೇಲೆ ಟ್ರೈಪೋಡ್ ಏನು ತೊಗೊಂಬಂದಿದ್ವಲ್ಲ, ಸೊ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತೀನಂತ. ಸೊ ನಡ್ರಿ ಪಟಾಪಟ್ ಅಂತ ಊಟ ಮಾಡೋಣ. ಆ್ಯಕ್ಚುಲಿ ಇನ್ನ ಹಾಲು ಕಾಸಿಲ್ಲ ನಾನು, ಹಾಲು ಒಂದು ಕಾಸ್ಬೇಕು. ಅದನ್ನ ದಿನಾನು 3 ಸತಿಯಾರ ಕಾಸ್ತೀವಿ ನಾವು ಡೈಲಿ. ಇವಾಗ ಕಾಸಿಡ್ಬೇಕು ಇವಾಗ. ಸೊ ಇವಾಗ ಹಾಲು ಕಾಯ್ತಾವ, ಅಷ್ಟೊತ್ತಿಗೆ ನಾವು ಊಟ ಮಾಡೋಣಂತೆ. ಸೊ ನಡ್ರಿ ತಗೋರಿ. ಇವಾಗ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ ಬರ್ರಿ. ಸೊ ಈ ಥರ ಐತೆ ನೋಡ್ರಿ ಇದು selfie stick with grip handle. So ಇದ್ರ ಒಳಗೆ ಏನೇನೈತೆ ಅಂದ್ರೆ ಟ್ರೈಪೋಡು ಐತಿ, ಅದ್ರ ಜೊತೆಗೆ ಗ್ರಿಪ್ ಹ್ಯಾಂಡಲ್, ಆಮೇಲೆ ರಿಮೋಟ್ ಐತಿ. ಸೊ ಇದು ಬ್ಲೂಟೂತ್ ಕನೆಕ್ಟ್ ಮಾಡ್ಬೋದು ಇದಕ್ಕೆ. ಸೊ ಈ ಥರ ಪ್ಯಾಕಿಂಗ್ ಮಾಡಿದಾರೆ ನೋಡ್ರಿ. ಆಮೇಲೆ ಇಲ್ಲೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಏನೇನು ಅಂತ ಹೇಳಿ, ಯಾವ ಥರ ಯೂಸ್ ಮಾಡೋದು, ಮ್ಯಾನುವಲ್ ಇರ್ತೈತಲ್ರಿ. ಸೊ ಅದು ಈ ಥರ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಇದನ್ನ ಓಪನ್ ಮಾಡೋಣ ಅಂತ. ಟನ್ಟಡಾನ್. ಸೊ ಈ ಥರ ಐತೆ ನೋಡ್ರಿ ಇದು ಬ್ಲ್ಯಾಕ್ ಕಲರ್ ಒಳಗೆ. ಇಲ್ಲೇ ಎಲ್ಲ ಫೋನ್ ಎಲ್ಲ ಹಾಕೋದು. ಈ ಥರ ಓಪನ್ ಮಾಡಿ ಸೊ ಈ ಥರ ಅಡ್ಜಸ್ಟ್ ಮಾಡ್ಬೋದು. ಇಲ್ಲೇನೈತೆ ನೋಡ್ರಿ, ಇದನ್ನ ಈ ಥರ ಮಾಡಿ ಆ್ಯಂಗಲ್ ಚೇಂಜ್ ಮಾಡ್ಕೋಬೋದು ನಾವು. ಯಾವ ಆ್ಯಂಗಲ್ನ ಬೇಕು ಅದನ್ನ ಹಾಕೋಬೋದು. ಆಮೇಲೆ ಇಲ್ಲೇ ಟ್ರೈಪೋಡ್ ಅಂದ್ಮೇಲೆ, ಸೊ ಈ ಥರ ಐತಿ. ಇಲ್ಲೇ ವಿಡಿಯೋ ಮಾಡ್ತಿರ್ತೀವಲ್ರಿ, ಸೊ ಅವಾಗ ನಾವು ಕೈಲೇ ಹಿಂಗೆ ಮಾಡಿದ್ರೆ, ಹಿಂಗ ಮಾಡಿದ್ರೆ ಅದೊಂದು ಸ್ವಲ್ಪ ಅಳ್ಳಾಡ್ಬೋದು. ಹಾಗಾಗಿ ಇಲ್ಲೇ ಫೋನ್ ಹಾಕಿರ್ತೀವಿ. ಜಸ್ಟ್ ಇದನ್ನ ತಗೊಂಡು ಈ ಥರ ಹಿಂಗೆ ಮಾಡಿದ್ರೆ ನೀಟಾಗಿ ಕಾಣಿಸ್ತೈತಿ, ಎಲ್ಲ ವಿಡಿಯೋ ನೀಟಾಗಿ ಕ್ಯಾಪ್ಚರ್ ಆಕೈತಿ, ಅಳ್ಳಾಡಂಗಿಲ್ಲ. ಸೊ ಹಾಗಾಗಿ ಇದನ್ನು ಈ ಥರ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲೇ ಬ್ಲೂಟೂತ್ ಐತಿ. ಸೊ ಇಲ್ಲೇ ಐತಿ ನೋಡ್ರಿ, ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇದು 5 ಫೀಟ್ ಮೇಲೆ ಐತಿ ನೋಡ್ರಿ. ಇದು ಆರಾಮ್ ಸೇರಿ ಬರ್ತೈತಿ 5 ಫೀಟ್ ಮೇಲೆ. ಇಷ್ಟು ದೊಡ್ಡದೈತಿ ಇದು. ಇನ್ನೂ ಫುಲ್ ದೊಡ್ಡದೈತಿ, ಇಷ್ಟು ದೊಡ್ಡದೈತಿ. 6 ಫೀಟ್ ಅನಿಸ್ತೈತಿ ಇದಲ್ಲ?
ಹ್ಞೂ.
6 ಫೀಟ್ ಐತಿ ಇದು. ಸೊ ಎತ್ತರದ್ದು ಎದ್ದು ನಿಂತು ಎಲ್ಲ ವೀಡಿಯೋಸ್ ಮಾಡೋಕ್ಕೆಲ್ಲ ಚಲೋ ಐತಿ. ಸೊ ಹಾಗಾಗಿ ಇದನ್ನು ತಗೊಂಡೇನಿ ನಾನು. ಇದಕ್ಕೆ ನಾ ಪೇ ಮಾಡಿರೋಂಥ ಅಮೌಂಟ್ ಬಂದು 450 ರುಪೀಸ್ ಐತಿ. ಸೊ ವರ್ತ್ it ಅಂತನ ಅನಿಸ್ತೈತೆ ನಂಗೆ. ನಾನು ಏನು ಜಾಸ್ತಿ ಇನ್ವೆಸ್ಟ್ ಮಾಡಕ್ಕೆ ಹೋಗಲಿಲ್ಲ ಟ್ರೈಪೋಡ್ ಮೇಲೆ, because ಅದು ಎಲ್ಲಾದರೂ ಕಳ್ದೋದ್ರೆ, ನಂಗೆ ಈಗ ಅನ್ಸಾತೈತಿ, ಲಾಸ್ಟ್ ಟೈಮ್ ತೊಗೊಂಡಿದ್ನಿ, ಕಳ್ದೋಗ್ಬಿಡ್ತು. ಸೊ ಹಂಗಾಗಿ ಬೇಡ, ಇದು ಜಸ್ಟ್ ನಮ್ಗೆ ಅಳ್ಳಾಡ್ಲಿಲ್ಲ, ನೀಟಾಗಿ ವಿಡಿಯೋ ಆದ್ರೆ ಸಾಕು. ಜಾಸ್ತಿ ಏನು ಇನ್ವೆಸ್ಟ್ ಮಾಡೋ ನೆಸಸರಿ ಇಲ್ಲ ಇದ್ರ ಮೇಲೆ. ಸೊ ಹಾಗಾಗಿ ಇದೊಂದು ತಗೊಂಡಿನಿ. ಆಮೇಲೆ ನನ್ನ ಹತ್ರ ಆಲ್ರೆಡಿ ಒಂದು ಇನ್ನೂ ಒಂದು ಇತ್ತು. ಸೊ ಅದು ಜಸ್ಟ್ ಇಷ್ಟ ಇಟ್ಕೊಂಡು ಮಾಡ್ತಾರೆ ನೋಡ್ರಿ, ಅದು ಸ್ಟ್ಯಾಂಡ್ ಅಷ್ಟೊಂದು ಇಲ್ಲ ಅದು, ಅಂದ್ರೆ ಹೈಟ್ ಇಲ್ಲ. ಇನ್ನೂ ಒಂದು ಐತೆ ಅಂತ ಏನು ಹೇಳಿದ್ನಲ್ಲ, ಇದ ನೋಡ್ರಿ, ಇದು ಸಣ್ಣದೈತಿ. ಸೊ ಎಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಯೂಸ್ ಮಾಡಿದ್ರೆ ಆಯ್ತ ಅಂತ. ಜಸ್ಟ್ ಇಷ್ಟ ಇದೆ, ಈ ಥರ ಅಷ್ಟ ವಿಡಿಯೋಸ್ ಮಾಡ್ಬೋದು ಇದ್ರ ಒಳಗೆ. ಆಮೇಲೆ ಇದು ಹಿಂಗೆ ಬೆಂಡ್ ಆಗೋದಿಲ್ಲ, ಜಸ್ಟ್ ಇಷ್ಟ ಇಷ್ಟ ಇರ್ತೈತಿ ಇದು. ಸೊ ಇದಕ್ಕೂ ಬ್ಲೂಟೂತ್ ಕನೆಕ್ಷನ್ ಐತಿ, ಬಟ್ ಇದು ಎಲ್ಲ ಕಳ್ಕೊಂಬಿಟ್ಟಿನಿ ನಾನು ಇದನ್ನ. ಸೊ ಹಾಗಾಗಿ ಇಷ್ಟ ಐತಿ. ಆಮೇಲೆ ಇದು ಜಾಸ್ತಿ ಹೈಟ್ ಇಲ್ಲ ನೋಡ್ರಿ, ಇಷ್ಟ ಇದೆ ಹೈಟ್. ಸೊ ನಂಗೆ ವೀಡಿಯೋಸ್ ಮಾಡೋಕ್ಕೆಲ್ಲ ಚಲೋ ಅನ್ಸಾತಿರ್ಲಿಲ್ಲ ಇದು, ಹೈಟ್ ಕಡಿಮೆ ಅನ್ಸಾತಿತ್ತು. ಸೊ ಹಂಗಾಗಿ ಇದು ಯೂಸ್ ಇಲ್ಲ. ಅಂದ್ರೆ ಎಲ್ಲಾದ್ರೂ ಹೋಗೋವಾಗ ಜಸ್ಟ್ ಹಿಂಗೆ ಇಟ್ಕೊಂಡು ಸೆಲ್ಫಿ ವಿಡಿಯೋ ಮಾಡ್ಕೋತೀವಿ ನೋಡ್ರಿ, ಅವಾಗಷ್ಟೇ ಈ ಟ್ರೈಪಾಡ್ ಯೂಸ್ ಆಗ್ತೈತಿ. ಆಮೇಲೆ ಇದು ಕೈ ಒಳಗೂ ಲೈಟ್ ವೇಟ್ ಐತಿ. ಈ ಥರ ಎಲ್ಲ ಕಡೆ ಕ್ಯಾರಿ ಮಾಡ್ಬೋದು, ಜಾಸ್ತಿ ಏನು ಹೈಟ್ ಇಲ್ಲಲ್ಲ. ಹಂಗಾಗಿ ಇಷ್ಟೆಲ್ಲ ವ್ಯಾನಿಟಿ ಬ್ಯಾಗ್ ಒಳಗೆಲ್ಲ ಇಟ್ಕೊಂಡು ಆರಾಮ ಹೋಗ್ಬೋದು. ಸೊ ಅದಾದಮೇಲೆ ನನ್ನ ಹತ್ರ ಇನ್ನೊಂದು ಐತಿ, ಇದು ಭಾಳ ಹಳೇದೈತಿ ಇದು. ಈ ಥರ ಐತೆ ನೋಡ್ರಿ ಇದು. ಇಲ್ಲೇ ರೆಡ್ ಕಲರ್ ಒಳಗೈತಿ, ಇಲ್ಲಿ ಅಡ್ಜಸ್ಟ್ ಮಾಡೋದು. ಸೊ ಸೇಮ್ ಆ್ಯಸ್ ಯೂಸ್ವಲ್ ಇದೇ ಥರನೇ ಐತಿ. ಬಟ್ ಇದು ಹಿಂಗೆ ಹೈಟ್ ಏನಿಲ್ಲ, ಜಸ್ಟ್ ಇಷ್ಟ ಇಡೋದು ಇರ್ತೈತಿ ಅದು. ಆಮೇಲೆ ನಾವು ವಿಂಡೋಕ್ಕೆಲ್ಲ ಹಿಂಗೆ ಸಿಕ್ಸ್ತೀವಲ್ಲ, ಸೊ ಆ ಥರ. ಇಲ್ಲಿ ಇವೇನು ಅದಾವ ನೋಡ್ರಿ, ಇವು ಫ್ಲೆಕ್ಸಿಬಲ್ ಅದಾವ. ಸೊ ಈ ಥರ ನಾವು ಮಾಡ್ಕೋಬೋದು.
ಈ ಥರ ಅದಾವ ಇವು. ಸೊ ಇದನ್ನೊಂದು ತೊಗೊಂಡಿದ್ದೆ. ಇದೇನು ಜಾಸ್ತಿ ಯೂಸ್ ಆಗಿಲ್ಲ ನನಗೆ, ಇವ ಯೂಸ್ ಆಗಿದ್ದು. ಇದ್ರದ್ದು ಪ್ರೈಸ್ ಏನೋ ಗೊತ್ತಿಲ್ಲ, ಭಾಳ ದಿನ ಆಗೈತ್ರಿ ನಾ ತೊಗೊಂಡು, ಹಂಗಾಗಿ ಇದ್ರದ್ದು ಅಷ್ಟು ಗೊತ್ತಿಲ್ಲ. ಇದು ಸಣ್ಣದೇನೈತಲ್ಲ, ಇದನ್ನ ನಾನು ಆನ್ಲೈನ್ ಒಳಗೆ ತೊಗೊಂಡಿದ್ದು, ಮೋಬಿ ಲೈಫ್ ಅನ್ನೋ ಕಂಪ್ನಿ ಇದು. ಸೊ ಇದ್ರದ್ದು ಲಿಂಕ್ ಬೇಕಂದ್ರೆ ಹಾಕಿರ್ತೀನಿ, ಸೊ ನೀವು ಚೆಕ್ ಮಾಡ್ಬೋದು. ಆಮೇಲೆ ಇದೇನೈತಿ ಟ್ರೈಪೋಡ್. ಸೊ ಇದನ್ನ ಇವಾಗ ಜಸ್ಟ್ ತೊಗೊಂಬಂದೆ ಅಂತ ಹೇಳಿದ್ನಲ್ರಿ. ಸೊ ಅದಿದೆ ಹರ್ಷ ಒಳಗೆ ಸಿಗ್ತಾವ ನೋಡ್ರಿ. ನೀವು ಹರ್ಷ ಒಳಗೆ ಹೋದ್ರೆ ಆರಾಮ್ ಸೇರಿ. ಒಂದ್ ಬಿಟ್ಟು ಎರಡು ಅಂಗಡಿ ಬಿಟ್ಟು ಮೂರು ಅಂಗಡಿ ಬಿಟ್ಟು ಎಲ್ಲ ಅಂಗಡಿ, ಜಗ್ಗಿ ಅಂಗಡಿ ಅದಾವು. ಎಲ್ಲ ಅಂಗಡಿ ಒಳಗೂ ಕೇಳಿ ಬಾರ್ಗಿನ್ ಮಾಡಿ ತಗೋರಿ. ಸೊ ಅಲ್ಲೇ ಏನಂದ್ರೆ ಒಂದು ಸ್ವಲ್ಪ ಬಾರ್ಗಿನ್ ಮಾಡ್ಬೇಕು, ಅವ್ರು ಜಾಸ್ತಿ ಹೇಳಿರ್ತಾರ, ಸ್ವಲ್ಪ ಕಡ್ಮೆ ಮಾಡ್ರಿ ಅಂತೆಲ್ಲ ಹೇಳ್ಬೇಕು, ಆರಾಮ್ ಕಡ್ಮೆ ಮಾಡ್ತಾರ ಅವ್ರೇನು. ಸೊ ಈಗ ಮೂರು ನನ್ನ ಹತ್ರ ಇರುವಂಥ ಟ್ರೈಪೋಡ್ಸ್ ಇದಾವು. ಇದ್ರಾಗ ಭಾಳ ಯೂಸ್ ಮಾಡೋದಂದ್ರೆ, ಯೂಸ್ ಆಗೋದಂದ್ರೆ ಸೊ ಇದ ಟ್ರೈಪೋಡ ಇವಾಗ ತಂದೇನಲ್ಲ, ಸೊ ಅದಷ್ಟೇ ಜಾಸ್ತಿ ಯೂಸ್ ಆಕೈತಿ. ಅಂದ್ರೆ ಮನೆಯೊಳಗೆಲ್ಲ ವೀಡಿಯೋಸ್ ಮಾಡಕ್ಕೆ ಸೊ ಇದೇ ಜಾಸ್ತಿ ಯೂಸ್ ಆಗ್ತೈತಿ ನನಗೆ. ಇದು ಸೆಲ್ಫಿ ಸ್ಟಿಕ್ ಎಲ್ಲಾದರೂ ಹೊರಗಡೆ ಹೋಗುವಾಗ ಕ್ಯಾರಿ ಮಾಡ್ಬೇಕಂದ್ರೆ ಸೊ ಅದು ಯೂಸ್ ಆಗ್ತೈತಿ. ಸೊ ಇದೇನು ಜಾಸ್ತಿ ಯೂಸ್ ಆಗಿಲ್ಲ, ಕುಕ್ಕಿಂಗ್ ವೀಡಿಯೋಸಿಗೆ ಅಂತ ಹೇಳಿ ತೊಗೊಂಬಂದಿದ್ದೆ ನಾನು. ಆಮೇಲೆ ವಿಂಡೋದೊಳಗೆಲ್ಲ ಹಾಕಿ ಯೂಸ್ ಮಾಡ್ಬೋದು ಅಂತ ತೊಗೊಂಬಂದಿದ್ದೆ, ಬಟ್ ಏನು ಜಾಸ್ತಿ ಯೂಸ್ ಆಗಿಲ್ಲ. ಇದೊಂದಷ್ಟ ನಂಗೆ ತಗೊಂಡಿದ್ದ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ಇವಿಷ್ಟು ಮೂರು ನನ್ನ ಹತ್ರ ಇರುವಂಥ ಟ್ರೈಪೋಡ್ಸ್ ಇದಾವೆ. ಇವಾಗ ಸ್ವಲ್ಪ ಅಂಗಡಿಗೆ ಹೋಗಿ ಬಂದ್ರೆ ಆಯ್ತಾ ಅಂತ ಹೇಳಿ ಹೊಂಟೇವಿ. ಒಂದು ಸ್ವಲ್ಪ ಕಿರಾಣಿ ಸಾಮಾನು ತೊಗೊಂಬರೋದಿತ್ತು, ಹಾಗಾಗಿ ವಾಕಿಂಗು ಆದಂಗೆ ಆಕೈತಿ ಅಂತ ಹೇಳಿ. ಸೊ ಇಲ್ಲಿ ಅವ್ರು ಹೊಂಟಾರ ನೋಡ್ರಿ ಮುಂದ್ಗಡೆ, ನಾನು ಹೋಗಿ ತಗೊಂಡು ಬರ್ತೀನಂತ. ಜಸ್ಟ್ ರೇಷನ್ ತೊಗೊಂಬಂದ್ವಿ. ರೇಷನ್ ಅನ್ನಕ ಒಂದೆರಡು ಸಾಮಾನು ಅಷ್ಟೇ ಬೇಕಾಗಿದ್ವು, ಹಾಗಾಗಿ ಇಲ್ಲೇ ಮನೆ ಹತ್ರ ಇರೋಂಥ ಅಂಗಡಿ ಒಳಗೆ ತೊಗೊಂಬಂದೀವಿ ನಾವು. ಸೊ ಆ್ಯಕ್ಚುಲಿ ಈ ಬ್ಯಾಗ್ ತೊಗೊಂಡು ಹೋಗಿದ್ದೆ ನಾನು, ಬಟ್ ಈ ಬ್ಯಾಗ್ನಾಗ ಏನು ಸಾಮಾನು ಸಾಲೇ ಇಲ್ಲ, ಅದಕ್ಕೆ ಮತ್ತೊಂದು ಎಕ್ಸ್ಟ್ರಾ ಬ್ಯಾಗ್ ತೊಗೊಂಡೆ. ಅಂದ್ರೆ ಅಲ್ಲೇ ಕವರ್ ಇರ್ತಾವಲ್ರಿ, ಸೊ ಹಾಗಾಗಿ ಇಲ್ಲೊಂದು ಕವರ್ ತೊಗೊಂಬಂದೀನಿ. ಇನ್ನೇನು ತೊಗೊಂಡೇನಂದ್ರೆ ಇಲ್ಲೇ ಒಂದು ಇಡ್ಲಿ ರವಾ ತೊಗೊಂಡೇನಿ, ಇಡ್ಲಿ ಮಾಡಿದ್ರೆ ಆಯ್ತು ಅಂಥೇಳಿ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲೇ ಒಂದು ಬಿಸ್ಕಿಟ್ ತೊಗೊಂಡೈತಿ, ಮೊನಾಕೋ ಅಂಥೇಳಿ. ಸೊ ಇದು ಬಿಸ್ಕಿಟ್ ತಿಂತಾರ ಮನ್ಯಾಗೆಲ್ಲ, ಇಷ್ಟಪಟ್ಟು ತಿಂತಾರ, ನನಗೂ ಸೇರ್ತೈತಿ ಹಾಗಾಗಿ. ಅದಾದಮೇಲೆ ಒಂದು ಸ್ವಲ್ಪ ಇದು ಪೀತಾಂಬ್ರ ಪೌಡ್ರ್ ಇರುತ್ತೆ ನೋಡ್ರಿ, ದೇವ್ರದ್ದೆಲ್ಲ ತಿಕ್ಕಾಕ, ದೇವ್ರನ್ನೆಲ್ಲ ತಿಕ್ಕಾಕ, ಆಮೇಲೆ ಚರಿಗೆ ಅವೆಲ್ಲ ತಿಕ್ಕಾಕ ಚಲೋ ಇರ್ತೈತಿ ಇದು. ಹಾಗಾಗಿ ಅದೊಂದು. ಆಮೇಲೆ ಇಲ್ಲೊಂದು ಸ್ವಲ್ಪ ಅವಲಕ್ಕಿ ತೊಗೊಂಬಂದೀನಿ. ಸೊ ಇವಿಷ್ಟು ಐಟಮ್ಸ್ ತೊಗೊಂಬಂದೀನಿ. ಆ್ಯಕ್ಚುಲಿ ನಾ ಇಟ ಒಂದು ಬ್ಯಾಗ್ ಒಯ್ದಿದ್ದೆ ನಾನು. ಸೊ ಈ ಬ್ಯಾಗ್ ಭಾರಿ ಕ್ಯೂಟ್ ಐತೆ ನೋಡ್ರಿ, ನಂಗಂತೂ ಭಾಳ ಇಷ್ಟ ಈ ಬ್ಯಾಗ್. ಕಾಶಿ ಅಂತ ತೊಗೊಂಬಂದಿದ್ರೆ ಸೊ ಭಾರಿ ಚಂದ ಐತಿ. ಡಿಸೈನ್ ನೋಡ್ರಿ, ಅದು ವರ್ಕ್ ನೋಡ್ರಿ ಎಷ್ಟು ಮಸ್ತ್ ಮಾಡಿದಾರ ಅಂದ್ರೆ. ಸೊ ಭಾರಿ ಅನಿಸ್ತೈತಿ, ಇದೊಂಥರ ಮೆಮೊರಿ ಉಳ್ದಂಗೆ ಉಳಿದು ಬಿಡ್ತೈತಿ. ಆ್ಯಕ್ಚುಲಿ ಇಂಥದ್ದು ಇನ್ನೂ ಒಂದು ತೊಗೊಂಬಂದಿದ್ರು, ಸೇಮ್ ಆ್ಯಸ್ it is ಇದೇ ಥರ, ಬಟ್ ಸೈಜ್ ಒಳಗಷ್ಟೇ ಒಂದು ಸ್ವಲ್ಪ ದೊಡ್ಡ ಸೈಜಿನ ತೊಗೊಂಬಂದಿದ್ರು. ಸೊ ಅದು ಭಾರಿ ಐತಿ. ಆಮೇಲೆ ಈ ಥರ ಕುಚ್ಚು ಅಂತಾರಲ್ಲ, ಸೊ ಅದು ಡಿಸೈನು ಬಂದೈತಿ ನೋಡ್ರಿ. ಆಮೇಲೆ ಇದಕ್ಕೆ ಜಿಪ್ಪು ಐತಿ. ಸೊ ಚೆನ್ನಾಗಿ ಅನ್ಸುತ್ತೆ ಎಲ್ಲಾದರೂ ಹೊರಗಡೆ ಹೋಗೋವಾಗ, ಟೆಂಪಲಿಗೆಲ್ಲ ಹೋಗೋವಾಗ ಈ ಥರ ಎಲ್ಲ ಬ್ಯಾಗ್ಸ್ ತಗೊಂಡೋದ್ರೆ ಚೆನ್ನಾಗಿ ಕಾಣಿಸುತ್ತೆ. ನಂಗಂತೂ ಭಾಳ ಇಷ್ಟ ಆಯ್ತು, ಭಾಳ ಕ್ಯೂಟ್ ಐತಲ್ಲ ರೀ ಇದು. ಆಮೇಲೆ ಅವರು ಕಾಶಿಗೆ ಹೋಗಿದ್ರಲ್ಲ, ಸೊ ಅದು ಒಂದು ಪ್ಯಾಕೇಜ್ ಇರ್ತೈತ್ರಿ, ಅದು ಹುಬ್ಳಿ ಟು ಕಾಶಿ ಇರ್ತೈತೆ ಅದು. ಸೊ ಅಲ್ಲೇ ಒಬ್ರಿಗೆ 15,000 ಅಂತೇನೋ ತಗೋತಾರ. ಸೊ ಅಲ್ಲಿ ಎಲ್ಲ ಫುಡ್ ಎಲ್ಲ ಇನ್ಕ್ಲೂಡ್ ಇರ್ತೈತಿ. ಅಯೋಧ್ಯೆ ತೋರಿಸ್ತಾರ, ಆಮೇಲೆ ಕಾಶಿ ತೋರಿಸ್ತಾರ, ಆಮೇಲೆ ಒಂದೆರಡು ಪ್ಲೇಸಸ್ ಅದಾವಲ್ಲೇ, ಸೊ ಅವನ್ನೆಲ್ಲಾನು ತೋರಿಸ್ತಾರ, ಎಲ್ಲ ಕವರ್ ಮಾಡ್ತಾರ. ಸೊ ಅವಾಗ ಹೋಗಿದ್ರು ಅವ್ರೆ. ಸೊ ಅವಾಗ ತೊಗೊಂಬಂದಾರ ಈ ಥರ ಬ್ಯಾಗ್. ಆಮೇಲೆ ಈ ಕಾಶಿ ಸೀರೆ ಅಂತಾರೆ ನೋಡ್ರಿ, ಅವು ಭಾಳ ಸ್ಪೆಷಲ್. ಸೊ ಅವನ್ನು ತೊಗೊಂಬಂದಿದ್ರು ಕಾಶಿ ಸೀರೆನು. ಸೊ ನಾವು ಹೋಗ್ಬೇಕಂತ ಅನ್ಕೊಂಡೇನಿ ಕಾಶಿಗೆ, ನೋಡ್ಬೇಕು. ಸೊ ಇವಾಗ ಹೋಗ್ಬೇಕಂತ ಅನ್ಕೊಂಡೈತಿ, ಮುಂದೆ ಹೋಗೋಕಿನ್ನ ಇವಾಗ ನೋಡ್ಕೊಂಬಂದ್ರಾಯ್ತು ಅಂತ. ಆಮೇಲೆ ಅಯೋಧ್ಯನೂ ಇವಾಗ ಮಸ್ತ್ ಆಗೈತಲ್ರಿ ಈಗ ರಾಮ ಮಂದಿರ. ಸೊ ಅದನ್ನು ನೋಡ್ಬೇಕಂತ ಅನ್ಕೊಂಡೇನಿ. ಸೊ ಯಾವಾಗ ಆಕೈತೆ ಏನೋ ನೋಡೋಣ ಅಂತ. ಆದಷ್ಟು ಬೇಗ ಹೋದ್ರಾಯ್ತು, ಇನ್ನೊಂದ್ 2 ವರ್ಷರ ಹಿಡಿತೈತಿ. ಪ್ಯಾಕೇಜ್ ಒಳಗೆ ಹೋದ್ರೆ ಚಲೋ ಅನಿಸ್ತೈತಿ ನಂಗೆ ಅನ್ಸಿದ ಮಟ್ಟಿಗೆ. Because ಅವರ ಎಲ್ಲ ಕೇರ್ ತಗೊಂಡು ಎಲ್ಲ ಕರ್ಕೊಂಡು ಹೋಗಿ ತೋರಿಸಿ ಅದಾದ್ಮೇಲೆ ಕರ್ಕೊಂಡ್ ಬರ್ತಾರಲ್ಲ. ಸೊ ಹಾಗಾಗಿ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತಿ, ಊಟನೂ ಆತು, ಮತ್ತು ಒಂದು ಸ್ವಲ್ಪ ವಾಕಿಂಗ್ ಮಾಡ್ಕೊಂಬಂದಿದ್ದು ಆತು, ಅಂಗಡಿಗೆ ಹೋಗಿದ್ದು ಆತು, ಹಂಗೆ ವಾಕಿಂಗ್ ಆದಂಗೂ ಆಕೈತಿ ಅಂಥೇಳಿ ಹೋಗಿ ಬಂದ್ಬಿಟ್ವಿ. ಆ್ಯಕ್ಚುಲಿ ನಾಳೆ ಇಡ್ಲಿ ಹಾಕ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಿಬಿಟ್ಟೈತಿ. ನಾ ಈವ್ನಿಂಗ್ ನೆನಪಾಯ್ತು, ಅದು ಲೇಟಾಗಿ ನೆನಪಾಗ್ಬಿಡ್ತು, ಒಂದು 7, 7:30 ಹಿಂಗೆ ನೆನಪಾಗ್ಬಿಡ್ತು. ಸೊ ಹಾಗಾಗಿ ನಂಗೆ ಹಾಕೋಕ್ಕಾಗಲಿಲ್ಲ. ನಾಳೆ ಹಾಕಿದ್ರೆ ಉದ್ದಿನ ಬೇಳೆ ಎಲ್ಲ ನೆನೆಯಾಕ ನಾಡಿದ್ದು ಬರ್ತೈತಿ ಇಡ್ಲಿ. ಸೊ ನಾಡಿದ್ದು ಇಡ್ಲಿ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡೇನಿ. ಸೊ ಅದಕ್ಕೆ ಇವತ್ತೇನು ಹಾಕೋಕ್ಕಾಗಲಿಲ್ಲ. ಸೊ ನಂಗಂತೂ ಇಡ್ಲಿ ಭಾಳ ಇಷ್ಟ ಆಗ್ತೈತಿ. ಸೊ ನಿಮ್ಗೆ ಯಾರ್ಯಾರಿಗೆಲ್ಲ ಫೇವ್ರೇಟ್ ಇಡ್ಲಿ ಅಂತ ಹೇಳ್ರಿ. ಇಲ್ಲಿ ವಾಸು ಅಂತ ಬರ್ತೈತಿ ನೋಡ್ರಿ, ಅದು ಇಡ್ಲಿ ರವೆ, ಅದು ಭಾರಿ ಇರ್ತೈತಿ. ಸೊ ಇದು ಬೇರೆ ಐತಿ, ಇದು ಚೆನ್ನಾಗಿರ್ತೈತಿ, ಬಟ್ ಅದು ಭಾಳ ಇಷ್ಟ ಆಗ್ತೈತಿ. ನಮ್ಮ ಮನೆಯೊಳಗೆಲ್ಲ ಅದನ್ನ ಯೂಸ್ ಮಾಡ್ತೀವಿ ನಾವು ಜಾಸ್ತಿ. ಆಗ ಮಲ್ಕೋಬೇಕು, ಮತ್ತು ನೆಕ್ಸ್ಟ್ ನಾಳೆ ಸಿಗ್ತೀನಂತ.